ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಸತ್ಯನ ಇಬ್ರು ಕೂಡ ಪ್ಲಾನ್ ಮಾಡ್ತಾರೆ, ಹೇಗಾದ್ರೂ ಮಾಡಿ ಅಶ್ವಿನಿನ ಕೆಡ್ಡಕ್ ಬೀಳಿಸ್ಲೇಬೇಕು ಅಂತ ಹೇಳಿ. ಇವಳು ಇನ್ನೂ ಇಪ್ಪತ್ತೈದು ವರ್ಷನೇ ತುಂಬಿಲ್ಲ, ಆಗ್ಲೇ ಇಪ್ಪತ್ತೈದು ಕೋಟಿ ಡೀಲ್ ಮಾಡ್ಕೊಡ್ತಾಳೆ ಅಂದ್ರೆ ಇವಳು ಏನು ಸಾಮಾನ್ಯರಲ್ಲ ಸತ್ಯನ, ಒಳ್ಳೆ ಖತರ್ನಾಕೆ ಇವಳು, ಇವಳಿಂದ ದೊಡ್ಡ ರೌಡಿ ಗ್ಯಾಂಗೇ ಇದೆ ಅಂತೇಳಿ. ಸರಿ ಅದ್ರಂತೆ ಕರೆಸ್ತಾರೆ, ಫೋನ್ ಮಾಡ್ತಾರೆ ಅಜಿತ್, ಹಲೋ ಮನಸ್ವಿನಿ ಅಂತೇಳಿ ಸ್ವೀಟ್ ವಾಯ್ಸ್ ನಲ್ಲಿ. ಆ ವಾಯ್ಸ್ ಕೇಳ್ತಿದಾಗನೇ ಅಲ್ಲೇ ಕಳೆದೋಗ್ಬಿಡ್ತಾಳೆ ಅಶ್ವಿನಿ. ಅಜಿತ್ ನೀವ ನನ್ನ ಮನಸ್ವಿನಿ ಅಂತ ಇರೋದು? ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು ಮತ್ತೆ ಎಲ್ಲಿವರೆಗೂ ನಾನು ಏನೇನೋ ಏನೇನೋ ಅಂದ್ಬಿಟ್ಟೆ, ಏನೇನೋ ತಿಳ್ಕೊಬಿಟ್ಟಿದ್ದೆ, ಅದಕ್ಕೆಲ್ಲ ಇವತ್ತೇ ಫುಲ್ ಸ್ಟಾಪ್ ಆಡೋಣ ಅಂತ ಹೇಳಿ ನಾನು ಕರಿತಾ ಇರೋದು. ಒಂದ್ ಕಾಫಿ ಡೇಗೆ ಹೋಗೋಣ ಬರ್ತೀಯಾ? ಅದಕ್ಕೆ ಇಲ್ಲ ಅಶ್ವಿನಿ ಹೇಳ್ತಾಳೆ, ನೀವು ಕರೆದ್ರೆ ಬರ್ದೇ ಇರ್ತೀನ, ಖಂಡಿತ ಈಗ್ಲೇ ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಇತ್ತ ಭೂಮಿ ಇದನ್ನ ಕೇಳ್ಕೊಂಡು ಹಿಂದೆನೆ ಇರ್ತಾಳೆ, ಹೊರಟೋಗ್ತಾಳೆ ಹಂಗೆಯ. ಓಹೋ ಇವಳ ಮೇಲೆ ಏನ್ ಲವ್ ಏನೋ ಬಾಳ, ನನ್ನ ನೋಡಿದ್ರೆ ಬೈದ್ ಬಿಡೋದು, ಇವಳನ್ನ ಅಶ್ವಿನಿ ಮನಸ್ವಿನಿ ಅಂತೆ ಮನಸ್ವಿನಿ ಅಂತ ಹೇಳಿ ಬೈಕೊಂಡು ಒಳಕ್ ಹೋಗ್ತಾಳೆ. ಒಳಕ್ ಹೋದ್ರೆ ಈ ಕಡೆ ದೇವಯಾನಿ ಅವಳು ಒಳ್ಳೆ ಖತರ್ನಾಕ್ ಪ್ಲಾನ್ ಮಾಡಿರ್ತಾಳಲ್ಲ, ಆಗ ಖುಷಿ ಪಡ್ತಾ ಇರ್ತಾಳೆ. ಸದ್ಯ ಹೋದ, ಏನು ಸಂಗೀತ ಜಂಬಕ್ ಕೊಚ್ಚುತ್ತಿದ್ಲೋ, ಈ ಸಂಗೀತನ್ನು ಭೂಮಿಯನ್ನು ಮಾತ್ರ ನಾಶ ಮಾಡದೆ ಬಿಡೋದಿಲ್ಲ, ಮಾತ್ರ ಬೀದಿಗೆ ಬಿಡಿಸ್ತೀನಿ ಇವ್ರಿಬ್ರು ಅಂತ ಹೇಳಿ ಗಹಗಹಿಸ್ತಿ ನಕ್ಕೊಂಡು ಕೂತಿರ್ತಾಳೆ. ಅಂದ್ರೆ ಭೂಮಿ ಬೈದಿರ್ತಾಳಲ್ಲ ಅಜಿತ್ತು, ಒಳಕ್ಕೋಗಿ ರೂಮ್ ನಲ್ಲಿ ತನ್ ತಾನೇ ಗೊಣಗ್ತಾ ಇರ್ತಾಳೆ ಭೂಮಿ. ಓಹೋ ಇವ್ರು ಹೇಳ್ಬಿಟ್ರೆ ನಾನು ಹೋಗದೆ ಇರ್ತೀನಿ ನಾನು ಅಂಗಡಿಗೆ, ಇವ್ರು ಯಾರು ನನ್ ತಡಿಯೋಕೆ, ಇವ್ರು ಯಾರು ನನ್ನ ಬೈಯೋಕೆ, ಹೆಂಗ್ ಬೈತಾರೆ ನೋಡು, ನಾನು ಹೋಗೇ ಹೋಗ್ತೀನಿ ಹಾಗಂತಿದ್ದಾಗೇನೆ ಈ ಕಡೆ ಸಂಗೀತ ನಿಂತ್ಕೊಂಡು ಅಡುಗೆ ಮನೆ, ಪಾಪ ಭೂಮಿ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾಳೋ. ಹೋಗ್ತಾ ಅಜಿತ್, ಯಾಕೆಂದ್ರೆ ಅಲ್ಲಿ ಅಂದಿದ್ದೆ ನಾಟಕಕ್ಕೋಸ್ಕರ ಅಲ್ವಾ, ಹೋಗ್ತಾ ಅಜಿತ್ ಹೇಳ್ತಾನೆ, ಅಮ್ಮ ಭೂಮಿ ಜೋಪಾನ ನಮ್ಮ, ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಏನೇನೇನೇನು ತಲೆಗಚ್ಕೊಂಡು ಯೋಚನೆ ಮಾಡ್ತಾಳೆ, ಹುಷಾರು, ಅವಳನ್ನ ಜೋಪಾನಾಗಿ ನೋಡ್ಕೋ ಅಂತೇಳಿ ಎಚ್ಚರಿಸಿ ಹೋಗಿರ್ತಾರೆ. ಅವಳೊಳಗೆ ಪ್ರೀತಿ ಇದ್ದೇ ಇರ್ತದೆ, ಅಲ್ಲಿ ನಾಟಕ ಆಡಿರ್ತಾ ಅಷ್ಟೇ, ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಸೇರ್ಕೊಂಡೆ ನಾಟಕ ಆಡಿರ್ತಾರೆ. ಸರಿ ಭೂಮಿ ಅನ್ಕೊಳ್ತಾ ಇರ್ತಾಳೆ, ಇಲ್ಲಿ ಖತರ್ನಾಕ್ ದೇವಯಾನಿ ಈತ ಕುತಂತ್ರನೂ ಮಾಡ್ತಾಳೆ, ಒಳಗೋಗಿ ತೊಟ್ಲನ್ನು ತೂಗ್ತಾಳೆ, ಮಗುನು ಜಿಂಕ್ತಾಳೆ. ಹೋಗ್ಬಿಟ್ಟು ಒಳಗಡೆ ಸಮಾಧಾನ ಮಾಡ್ತಾಳೆ ಬಹಳ, ಅಯ್ಯೋ ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡಮ್ಮ, ಅಮ್ಮ ನನ್ ಮಗಳಲ್ವಾ ನೀನು, ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಇದಕ್ಕೆ ನಮ್ಮ ತಾಯಿ ಕರಳು ಅನ್ನೋದು ಎಷ್ಟು ಮಿಡಿತದೆ ನೋಡಿ, ನಿಮ್ಮಂತ ತಾಯಿ ಪಡೆದಿದ್ದೀನಲ್ಲ ಬಹಳ ಪುಣ್ಯ ಅಂತ. ಮಂಗ ಇದು ಕೂಡ ಅಷ್ಟೇ ನಂಬಿಟ್ಟಿದೆ ಪಾಪ, ಏನ್ ಮಾಡ್ತೀರಾ. ಸರಿ ಅಷ್ಟರಲ್ಲಿ ಸಂಗೀತ ಕರೀತಾರೆ, ಬಾ ಭೂಮಿ ಅಡಿಗೆ ಮನೆಗೆ ಅಂತೇಳಿ ಅಡಿಗೆ ಮನೆಗೆ ಹೋಗ್ತಾಳೆ. ಅಡಿಗೆ ಮನೆಗೆ ಹೋಗ್ತಿದ್ದ ಅಡಿಗೆ ಮನೆಗೆ ಹೋಗ್ತಿದ್ದಾಗೇನೆ ಸಂಗೀತ, ಹ್ಮ್ ಅಲ್ಲ ಭೂಮಿ, ಅವನು ನನ್ ಮಗ ಹೇಳಲಿಲ್ಲ, ನೀನ್ ಕೇಳ್ತಾ ಇದ್ದೀನಿ, ನೀನ್ ಪ್ರಾಮಾಣಿಕ ಉತ್ತರ ಕೊಡ್ಬೇಕು. ನನ್ ಮಗ ಯಾಕೆ ನಿನ್ನ ಅಂಗಡಿಗೆ ಬಿಟ್ಬಿಟ್ಟು ಹೋದ, ಯಾವಾಗ್ಲೂ ಅಂಟ್ಕೊಂಡೇ ಇರೋನಲ್ಲ ಹಾಗಂತಿದ್ದಾಗೇನೆ ಭೂಮಿ, ಹಂಗೇನಿಲ್ಲ ಅಮ್ಮ, ಆ ತರ ಏನಿಲ್ಲ, ಆ ಸುಮ್ಮನೆ ಬಿಟ್ಟು ಹೋಗಿದಾರೆ ಅಷ್ಟೇ. ಅದಕ್ಕೆ ಸಂಗೀತ ಹೇಳ್ತಾ, ಆದ್ರೂ ಭೂಮಿ ನೀನು ಇನ್ನು ಸೂರ್ಯ ಉದಯ ಆಗೋದಕ್ಕಿಂತ ಮೊದಲೇ ಎದ್ದೇಳ್ತೀಯ, ಎದ್ದು ಮನೆ ಮುಕ್ಕಾಲ್ ಭಾಗ ಕೆಲಸ ಮುಗಿಸ್ತೀಯ, ಜೊತೆಗೆ ಅಂಗಡಿ ಕೆಲಸ ಮಾಡೋಕ್ಕೂ ಹೋಗ್ತೀಯ, ಖುಷಿ ಆಗುತ್ತಮ್ಮ ನೀನು ನೋಡಿದ್ರೆ. ನನಗ್ ಮನ್ಸು ಏನನ್ಸುತ್ತೆ ಗೊತ್ತಾ, ಸದಾ ನನ್ ಜೊತೆ ಇರಬಾರ್ದ ಅಂತ ಅನ್ಸುತ್ತೆ. ಅಷ್ಟ್ರಲ್ಲಿ ಫೋನ್ ಬರ್ತದೆ. ಫೋನ್ ಬಂದ್ರೆ ಸಂಗೀತ, ಯಾವ್ದಮ್ಮ ಫೋನು, ರಿಸೀವ್ ಮಾಡು ಅಂದಾಗ ಕ ಇಲ್ಲಿ ಗೊಣಕೊಳ್ತಾಳೆ. ಅಜಿತ್ ಫೋನ್ ಮಾಡಿರ್ತಾರೆ. ಹ್ಮ್ ಈಗ ಯಾಕೆ ನನಗೆ ಫೋನ್ ಮಾಡಿದ್ರು ಕಾಣೆ, ಇನ್ನೇನ್ ಬೈಯೋಕೋ. ಸಂಗೀತ ಕೇಳಿದ್ರೆ ಕಸ್ಟಮರ್ ಕೇರತ್ತೆ ಅಂತಾಳೆ. ಇಲ್ಲಿ ಸತ್ಯಣ್ಣನ್ಗೆ ಅಜಿತ್ ಹೇಳ್ತಾರೆ, ನೋಡಿ ಎಂತ ಕೊಬ್ಬಿವಳಿಗೆ. ಅದಕ್ಕೆ ಸತ್ಯ ಹೇಳ್ತಾರೆ, ಕೊಬ್ಬಲ್ಲಪ್ಪ, ನೀನ್ ಕಡಿಮೆನಾ ಬೈದೆ, ಎಲ್ರ ಮುಂದೆ ಅವಮಾನ ಮಾಡ್ಬಂದ್ರೆ ಇನ್ನೇನಾಗುತ್ತೆ ಹೇಳು, ಸ್ವಾಭಿಮಾನ ಸ್ವಾಭಿಮಾನ. ಹಾ ಅವಳೊಳಗೆ ಪ್ರೀತಿ ಇದೆ, ಹಿಂಗಾಡ್ತಾನೆ. ತಕ್ಷಣ ಅಜಿತ್, ಏನಂದ್ರಿ ಸತ್ಯಣ್ಣ? ಏನಿಲ್ಲಪ್ಪ, ಸುಮ್ನೆ ಹಾಗೆ ಅನ್ಕೊಂಡೆ ಅಷ್ಟೆ. ಈ ಕಡೆ ಭೂಮಿ ಕೆಲಸ ಮಾಡ್ತಾ ಇರ್ತಾಳೆ, ಮತ್ತೆ ಫೋನ್ ಬರ್ತೆ. ಫೋನ್ ಬರ್ತಿದ್ದಂಗೆ ನೋಡ್ಬಿಡ್ತಾಳೆ ಸಂಗೀತ. ನೋಡು, ಜ್ಞಾಪಿಸ್ಕೊಳ್ತಿದ್ದಾಗೆ ನನ್ನ ಮಗನೇ ಫೋನ್ ಮಾಡಿದಾಳೆ, ರಿಸೀವ್ ಮಾಡಿ ರಿಸೀವ್ ಮಾಡಿ ಮೊದ್ಲು, ನಾನು ಹೊರಗಡೆ ಹೋಗಿ ಬರ್ತೀನಿ. ರಿಸೀವ್ ಮಾಡ್ಬಿಟ್ಟು, ಓ ಏನಕ್ಕೆ ಫೋನ್ ಮಾಡಿದ್ದೋ, ಇನ್ನೂ ಏನಾದ್ರು ಬಾಕಿ ಇದೆಯಾ ಬೈಯೋಕೆ? ಅಷ್ಟ್ರಲ್ಲಿ ಅಜಿತ್, ಈ ಭೂಮಿ ಹೇಳೋದನ್ ಕೇಳು. ಅಷ್ಟರಲ್ಲಿ ಸಂಗೀತ ಒಳಗ್ ಬಂದ್ಬಿಡ್ತಾರೆ. ಬರ್ತಿದ್ದಾಗೇನೆ ಶುರು ಮಾಡ್ತಾರೆ, ರೀ ಆ ಹೌದಾ, ಯಾಕೆ ಏನ್ ಮಾಡಿದ್ದು ಫೋನು? ಓ ಏನು ಇಲ್ವಾ, ಆರಾಮಾಗಿದ್ದೀನಿ, ಎಲ್ಲ ಆರಾಮಾಗಿದ್ದೀನಿ, ಏನ್ ತೊಂದ್ರೆ ಇಲ್ಲ, ಸರಿ ಬನ್ನಿ, ಬೇಗ ಬನ್ನಿ. ಅಷ್ಟರಲ್ಲಿ ಸಂಗೀತ, ಓಹೋ ಏನು ಬಿಟ್ಟಿರ್ಲಾರ್ದಂತ ಎಷ್ಟು ಪ್ರೀತಿ ನೋಡು ಹೆಂಡತಿ ಮೇಲೆ. ಈ ಕಡೆ ಸತ್ಯಣ್ಣ, ಯಾಕೆ ಫೋನ್ ಇಟ್ಟಿದ್ದು? ಅಜಿತ್ ಹೇಳ್ತಾರೆ, ಇಲ್ಲ ಸತ್ಯಣ್ಣ, ಅಮ್ಮ ಇದಾರೆ ಅನ್ಸುತ್ತೆ, ಅದಕ್ಕೆ ಈಗ ಮನಸ್ವಿನಿ ವಿಚಾರ ಎಲ್ಲ ಹೇಳಕ್ಕಾಗಲ್ಲ. ಸರಿ ಅಶ್ವಿ ಅಶ್ವಿನಿದು ಆಮೇಲೆ ಹೇಳಿದ್ರಾಯ್ತು ಬಿಡಿ, ಬರ್ತಾ ಇದೆ ಮಿಕಾ, ಅದಕ್ಕೆ ಹೇಗೆ ನನ್ನನ್ನು ಕೆಡ್ಡಕ್ ಬೀಳಿಸ್ಬೇಕು ಅಂತ ಇದ್ದಾಳೆ, ಅವಳನ್ನ ಹೇಗ್ ಬೀಳಿಸ್ತೀನಿ ನೋಡಿ ಈಗ. ಅಂತೂ ಲಾಯರ್ ತಲೆ ಇನ್ಸ್ಪೆಕ್ಟರ್ ತಲೆ ಎರಡು ಕೂಡ ಸೇರಿದೆ, ಅಂತೂ ಮುಗೀತು ಇವಳ ಅಧ್ಯಾಯ, ಮುಗಿಸ್ಲೇಬೇಕು ಇವಳ್ದನ್ನು ದೇವಿ ಆನಿದನು. ಈ ಕಡೆ ಅದಕ್ಕಿಂತ ಸ್ಟೇಷನ್ಗೆ ಹೋಗೋದಕ್ಕಿಂತ ಮೊದಲು ಈ ಪಾಪಿನ ಕರ್ಕೊಂಡು ರಾಮಣ್ಣ ನಡಿಯಮ್ಮ ಡೀಲ್ ಮುಗಿಸ್ ಬರೋಣ ಅಂತ ಹೇಳಿ ಹೋಗ್ತಾರೆ. ಹೋಗ್ತಿದ್ದಾಗೇನೆ ಅಲ್ಲಿ ರಾಣ ಮತ್ತೆ ಅವ್ರ ಮಗಳು ಸಾಕ್ಷಿ ಇಬ್ರು ಕೂತ್ಕೊಂಡು, ಇಪ್ಪತ್ತೈದು ಕೋಟಿನಲ್ಲಿ ಈಗ ಐದು ಕೋಟಿ ಕೊಟ್ಟಿರ್ತೀವಿ, ಆಮೇಲೆ ಇಪ್ಪತ್ತು ಕೋಟಿ ಆಮೇಲೆ ಕೊಡ್ತೀವಿ ಒಂದು ಆರು ತಿಂಗಳು ಬಿಟ್ಟು ಅಂತ ಅಂದಾಗ, ಅದಕ್ಕೆ ಇವಳು ಹೇಳ್ತಾಳೆ ಅಶ್ವಿನಿ, ತಗೊಳ್ಳಿ ಮಾವ ಐದು ಕೋಟಿನ. ಹಾಗಂದಾಗ ಕ್ಯಾಶ್ ಕೊಡ್ತಾ ಇರ್ತಾರೆ ಫುಲ್ಲು. ಅದಕ್ಕೆ ರಾಮಣ್ಣ ಹೇಳ್ತಾರೆ, ಬೇಡ ನನಗೆ ಫುಲ್ ಕ್ಯಾಶು, ಇದು ಅಫೆನ್ಸ್ ಇದು, ಹಾಗಾಗಿ ಕಾನೂನು ಪ್ರಕಾರ ಬಹಳ ತಪ್ಪಿದು, ನನಗೆ ಬೇಡ ಇದು, ನನಗೆ ಚೆಕ್ ಕೊಡಿ. ಹಾಗಂತಿದ್ದಾಗೇನೆ ಆ ರಾಣ ಇದ್ದವನು ಆ ಹೇಗ್ ಕೊಡೋದು ಅಂತ ತಡವರಿಸ್ತಿರ್ತಾನೆ. ಅಷ್ಟೊತ್ತಿಗೆ ಇವಳ ಕಡೆಗೆ ಸನ್ನೆ ಮಾಡ್ತಾನೆ. ಅಶ್ವಿನಿ ಇದ್ದವಳು, ತಗೊಳ್ಳಿ ಮಾವ, ನೋಡಿ ಇದನ್ನ ತಗೊಂಡು ನೀವು ಬಿಸ್ನೆಸ್ ಇನ್ನು ನಿಮ್ಮ ರೆಪ್ಯುಟೇಷನ್ ಹಾಳಾಗುತ್ತಲ್ವ, ಈಗ ನೀವು ಮತ್ತೆ ಇದನ್ನ ಮುಂದುವರ್ಸಿದೀರಿ ಅಂತ ಅಂದ್ರೆ ಕಡಿಮೆ ರೇಟ್ನಲ್ಲೆಲ್ಲ ಟ್ಯಾಬ್ಲೆಟ್ ಕೊಡೋಕ್ ಶುರು ಮಾಡಿದ್ರೆ ನಾಲ್ಕಾರು ಜನ ಮತ್ತೆ ನೂರಾರು ಜನಕ್ಕೆ ಕೆಲ್ಸನೂ ಸಿಗುತ್ತೆ, ನಿಮ್ಮ ಹೆಸರು ಕೂಡ ಬೆಳಗುತ್ತೆ, ಹೌದಲ್ವಾ? ಇದ್ ಬಿಟ್ರೆ ಅವಕಾಶ ಸಿಗುದಿಲ್ಲ, ಇನ್ನೂ ಆರ್ ತಿಂಗಳು ಅಂತ ಇದಾರೆ ಮಿಕ್ಕಿದ್ದಕ್ಕೆ, ತಗೊಳ್ಳಿ ಮಾವ ಅಂತೇಳಿ ಬಲವಂತವಾಗಿ ಕೊಡ್ಸ್ಬಿಡ್ತಾಳೆ. ಅಷ್ಟರಲ್ಲಿ ರಾಣನು ಸಾಕ್ಷಿನಿ ಇಬ್ರು ಕೂತ್ಕೊಂಡು ಅಲ್ಲ, ನಮ್ಮನ್ ಭೇಟಿ ಆಗ್ಬೇಕಾದ್ರೆ ಆರ್ ತಿಂಗಳು ಮುಂಚೆನೆ ಅಪಾಯಿಂಟ್ಮೆಂಟ್ ತಗೋಬೇಕು, ಅಂತದ್ರಲ್ಲಿ ನೀನ್ ಎಂತದನ್ನ ಕರ್ಕೊ ಬಂದಿದ್ದೆ ಅಶ್ವಿನಿ, ನಿನ್ ಮುಖ ನೋಡಿ ನಾವು ದುಡ್ಡು ಕೊಟ್ಟಿದ್ದು, ಈಗ ಈಗಂತಾರಲ್ಲ ಇವ್ರು, ಬೇಡ ಬಿಡು ಡೀಲ್ ಕ್ಯಾನ್ಸಲ್ ಮಾಡೋಣ ಹಾಗಂತಿದ್ದಾಗನೇ ಇವಳು ಅಶ್ವಿನಿ ಎಲ್ಲಿ ಎದ್ದು ಬಿಡ್ತಾರೋ ಇನ್ನ, ನಾವು ಮೋಸದ ಜಾಲಕ್ಕೆ ಕೆಡವಕ್ಕಿನ್ನ ಆಗಲ್ಲ ಅಂತೇಳಿ, ತಗೊಳ್ಳಿ ಮಾವ ಪ್ಲೀಸ್ ತಗೊಳ್ಳಿ ಮಾವ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ತಗೊಂಡ್ ಬರ್ತಾರೆ. ಬಂದ್ರೆ ಇಲ್ಲಿ ಮನೆಯಲ್ಲಿ ಆ ಸಂಗೀತ ಅಂತೂ ಡೀಲ್ ಓಕೆ ಆಯ್ತು, ಮನಸ್ವಿದು ಎಷ್ಟು ಒಳ್ಳೆ ಮನ್ಸು ನೋಡು, ಐದು ಕೋಟಿ ಕೊಟ್ಟಿದ್ದಾರೆ, ಸರಿ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಿರಂತೆ ಅಂತ ಹೇಳಿ ಸಂಗೀತ ಅಂತಾರೆ. ಅಶ್ವಿನಿ ಇವಳು ಕೂಡ ಆ ಭೂಮಿನೂ ಕೂಡ ಕಂಗ್ರಾಟ್ಸ್ ಹೇಳ್ತಾರೆ ಇಬ್ರಿಗೂ. ಅವಳು ಅಪ್ಪು ಇದ್ದವಳು thanks ಹೇಳಿದಾಗ ಅದಕ್ಕೆ ಅಶ್ವಿನಿ ಇದ್ದವಳು thanks ಎಲ್ಲ ಯಾಕೆ, ನನ್ನ ಮನೆ ಅಲ್ವಾ, ಇಷ್ಟು ಮಾತ್ರ ಮಾಡಬಾರ್ದಾ ಅಂತ ಅಂದಾಗ ರಾಮಣ್ಣ ಹೊಗಳ್ತಾನೆ, ಎಂತ ದೊಡ್ಡ ಮನ್ಸು ನೋಡು ಇವಳ್ದು ಅಂತೇಳಿ. ಅಷ್ಟೊತ್ತಿಗೆ ಫೋನ್ ಬಂದಿರ್ತದೆ ಅಜಿತ್. ಹಾಗಾಗಿ ಬರ್ತೀನಿ ಹಾಗಂತೆಲ್ಲ ತಪ್ಪು ತಿಳ್ಕೊಬಿಡಿ ಅಂತ ಹೇಳಿ ಹೊರಕ್ ಹೋಗ್ತಾರೆ ಫೋನ್ ರಿಸೀವ್ ಮಾಡಕ್ಕೆ. ಫೋನ್ ರಿಸೀವ್ ಮಾಡ್ತಿದ್ದಾಗೆ ಅಜಿತ್ ಕಾಲು, ಆ ಮನಸ್ವಿನಿ ಅಂತಿದ್ದಾಗಲೇ ಶಾಕ್ ಇವಳಿಗೆ, ಅಯ್ಯೋ ಖುಷಿಯಾಗಿ ಕುಣಿದಾಡ್ತಾಳೆ, ನನ್ನನ್ ಮನಸ್ವಿನಿ ಅಂತ ಇದ್ದೀರಾ ಅಜಿತ್ತು ಅಂತೇಳಿ. ಹೌದು ಮತ್ತೆ ನೀನ್ ನಮ್ಮ ಮಾವನ್ ಮಗಳಲ್ವಾ, ಎಷ್ಟೇ ಆದ್ರೂನುವೆ ನಿನ್ನೊಂದು ಇನ್ಯಾರನ್ನಕ್ ಸಾಧ್ಯ ಹೇಳು, ಅಬ್ಬಾ ಈಗ್ಲಾದ್ರೂ ಅರ್ಥ ಮಾಡ್ಕೊಂಡ್ರಲ್ಲ ಅಲ್ವಾ ಮನಸ್ವಿನಿ. ಮತ್ತೆ ಆ ಹಾಗೇನೆ ಈ ಖುಷಿನಲ್ಲಿ ಎಲ್ಲದನ್ನು ಕೂಡ ಹಿಂದಿಗೆ ಫುಲ್ ಸ್ಟಾಪ್ ಆಗ್ಬಿಡ್ತೀನಿ ನಾನು, ಕಾಫಿ ಡೇಗೆ ಬರ್ತೀಯಾ? ಹ್ಮ್ ಅಶ್ವಿನಿ ಹೇಳ್ತಾಳೆ, ಆಯ್ತು ಅಜಿತ್ ನೀವು ಕರೆದ್ರೆ ಬರಲ್ಲ ಅಂತೀನಾ ಅಂತೇಳಿ ಒಪ್ಕೊಂಡು ಓಡೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.